Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಹಿಂದುತ್ವವಾದಿ ಹಾಗೂ ಬಿಜೆಪಿಯಲ್ಲಿ ಫೈರ್ ಬ್ರ್ಯಾಂಡ್ ಎಂದೇ ಪ್ರಖ್ಯಾತಿಯನ್ನು ಹೊಂದಿರುವ ಬಸವನಗೌಡ ಯತ್ನಾಳ್ ಪಾಟೀಲರವರು ಚನ್ನಗಿರಿಗೆ ಪ್ರವೇಶವನ್ನು ಪಡೆದಿದ್ದು ಅದ್ಭುತವಾದ ಸ್ವಾಗತ ದೊರೆಯಿತು. ಚನ್ನಗಿರಿಯ ಪಟ್ಟಣದ ಗರ್ಗ ಕ್ರಾಸ್ನ ಬಳಿಯಿಂದ ಚನ್ನಗಿರಿ ಪಟ್ಟಣದ ಪ್ರಮುಖ ದ್ವಾರದವರೆಗೂ ಯುವಕರು ಬೈಕ್ ರ್ಯಾಲಿಯ ಮೂಲಕ ಪ ಯತ್ನಾಳ್ರವರನ್ನು ವಿಶೇಷವಾದ ಸ್ವಾಗತ ಕೋರಿದರು. ಹಾಗೆಯೇ ಜೆ ಸಿ ಬಿಯಲ್ಲಿ ಹೂವಿನ ಪುಷ್ಪಗುಚ್ಛವನ್ನು ಹಾಕುವ ಮೂಲಕ ವಿಶೇಷವಾದ ಸ್ವಾಗತವನ್ನು ಕೋರಿದರು. ಮರಡಿ ಗ್ರಾಮಕ್ಕೆ ವಿಶೇಷ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಯತ್ನಾಳ್ರವರು ಚನ್ನಗಿರಿಗೂ ಸಹ ಭೇಟಿ ನೀಡಿದ್ದು, ಮಧ್ಯಾಹ್ನ ಒಂದು ಗಂಟೆ ವೇಳೆಗೆ ಅವರು ಬರಬೇಕಾಗಿತ್ತು. ಆದರೆ ಸಂಜೆ ಏಳು ಗಂಟೆಗೆ ಬಂದರೂ ಸಹ ಅದೇ ರೀತಿ ಜನ ಕಾಯ್ತಾ ಇದ್ದರು. ಸಾಕಷ್ಟು ಜನರ ಪ್ರೀತಿ ವಿಶ್ವಾಸದೊಂದಿಗೆ ಚನ್ನಗಿರಿ ಪಟ್ಟಣದ ಊರಬಾಗಿಲ ಆಂಜನೇಯ ದೇಗುಲಕ್ಕೆ ತೆರಳಿ ಅಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿರುವಂತಹ ಗಣೇಶನ ದರ್ಶನವನ್ನು ಪಡೆದು ಒಂದು ಪೂಜೆಯನ್ನು ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಕ ಯುವಕರು ಯತ್ನಾಳ್ರವರೊಂದಿಗೆ ಸೆಲ್ಫಿ ಫೋಟೋಗಾಗಿ ಸಾಕಷ್ಟು ಪೈಪೋಟಿಯನ್ನು ನಡೆಸ್ತಿದ್ದು ಸಹ ಕಂಡು ಬರ್ತಾ ಇತ್ತು. ಈ ಕಾರ್ಯಕ್ರಮದ ನಂತರ ಸಾಕಷ್ಟು ಯುವಕರನ್ನು ಮಾತಾಡಿಸಿದಂತಹ ಯತ್ನಾಳ್ರವರು ತುಮಕೋಸ್ ಅಧ್ಯಕ್ಷ ಎಚ್ ಎಸ್ ಶಿವಕುಮಾರ್ ಅವರ ಮನೆಗೆ ತೆರಳಿ ಚನ್ನಗಿರಿ ಭಾಗದಂತಹ ಒಂದು ಊಟವನ್ನು ಸವಿದರು. ಹಾಗೆಯೇ ಮಾಧ್ಯಮಗಳೊಂದಿಗೂ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮೊನ್ನೆ ಬೀದಿ ಮಲ್ಲಾರದಲ್ಲಿ ಪಾಕಿಸ್ತಾನ ಪರ ಘೋಷಣೆ, ಪಾಕಿಸ್ತಾನ ಧ್ವಜ ಮಾಡೋದು, ಖಾಲಿಸ್ತಾನ ಧ್ವಜ ಹಾರಿಸೋದು. ಒಟ್ಟಾರೆ ಸಿದ್ದರಾಮಯ್ಯನವ್ರ ಸರ್ಕಾರ ಸಂಪೂರ್ಣವಾಗಿ ದೇಶದ್ರೋಹಿಗಳಿಗೆ ಇವತ್ತು ಬೆಂಬಲ ಕೊಡ್ತಾ ಇದೆ. ಒಂದು ಕಡೆ ಹಿಂದೂಗಳ ಮೇಲೆ ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ಕೇಸ್ಗಳನ್ನು ಹಾಕೋದು, ಅಲ್ಲಿಂದ ಗಣಪತಿ ಸಂದರ್ಭದಲ್ಲಿ ನೂರಾರು ರಿಸ್ಟ್ರಿಕ್ಷನ್ ಹಾಕಿ ಯಾವುದೇ ಒಂದು ಡಿ ಜೆಗೆ ಪರ್ಮಿಷನ್ ಕೊಡೋದಿಲ್ಲ, ಇಷ್ಟೇ ಸಮಯದಲ್ಲೇ ನೀವು ಮೆರವಣಿಗೆ ಮುಗಿಸ್ಬೇಕು. ಒಂದು ರೀತಿ ಕರ್ನಾಟಕದಲ್ಲಿ ಟಿಪ್ಪು ಸುಲ್ತಾನ್ ಆಳ್ವಿಕೆಯ ಮಾದರಿ ಇವತ್ತು ಸಿದ್ದರಾಮಯ್ಯ ಹೊರಟಿದ್ದಾರೆ.
ಅವ್ರು ನಡ್ಕೊತ ರೀತಿ ಹಿಂದೂ ವಿರೋಧಿ ಮತ್ತು ಅವರು ಮುಸ್ಲಿಮರು ಬಿಟ್ಟರೆ ಯಾವ ಜನಾಂಗಗಳಿಗೂ ಇವತ್ತು ದಲಿತರಿಗಿಲ್ಲ, ಅವ್ರ ಸ್ವತಃ ಅವ್ರ ಸಮುದಾಯಕ್ಕಿಲ್ಲ. ಎಲ್ಲ ಯೋಜನೆಗಳು ಇವತ್ತು ಕೇವಲ ಮುಸ್ಲಿಮರು, ಅಲ್ಪಸಂಖ್ಯಾತರು ಅಂತ ಹೇಳಿ ಸಾವಿರಾರು ಕೋಟಿ ರೂಪಾಯಿ ಇವತ್ತು ರಾಜ್ಯದ ಜನ ಕೊಟ್ಟಂಥ ಕರ ಒಂದೇ ಭೂಮಿಗೆ ಕೊಡುವಂಥ ಒಂದು ಅತ್ಯಂತ ಕೆಟ್ಟ ಪ್ರವೃತ್ತಿ ಬಜೆಟ್ನಲ್ಲಿ ನಾವು ನೋಡಿದ್ದೀವಿ. ಆ ಬಜೆಟ್ ಬಿಟ್ಟು ಸಹ ಇವತ್ತು ಅನೇಕ ಕಾಮಗಾರಿಗಳನ್ನು ಅಲ್ಪಸಂಖ್ಯಾತರ ಕಾಲನಿಗಳಿಗೆ, ಉರ್ದು ಶಾಲೆಗಳಿಗೆ, ವಕ್ಫ್ ಆಸ್ತಿಗಳ ಕಾಂಪೌಂಡ್ ಕಟ್ಟಲಿಕ್ಕೆ ಈ ರೀತಿ ರಾಜ್ಯದ ಜನ ಕೊಟ್ಟಂಥ ಕರವನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಎಲ್ಲ ಜನರಿಗೆ ಗೊತ್ತಾಗ್ತಾ ಇದೆ. ಜನರಿಗೆ ಗೊತ್ತಾಗಿದ್ದರಿಂದಲೇ ಇವತ್ತೇನು ಈ ರಾಜ್ಯದಲ್ಲಿ ಒಂದು ಹಿಂದುತ್ವದ ಅಲೆ ಎದ್ದಿದೆ. ಹಿಂದುತ್ವದ ಅಲೆ ಯಾವುದೋ ಒಬ್ಬ ವ್ಯಕ್ತಿ ಸಲುವಾಗಿ ಎದ್ದಿಲ್ಲ. ಪ್ರತಿಯೊಂದು ಹಿಂದೂ ಸಮಾಜದ ಜನರಿಗೆ ಅನ್ನಿಸ್ತಾ ಇದೆ, ಇದು ನಮ್ಮ ವಿರೋಧಿ ಸರ್ಕಾರ ಇದೆ, ಇದು ಕೇವಲ ಮುಸ್ಲಿಮರ ಖುಷಿ ಪಡಿಸುವಂಥ ಸರ್ಕಾರ ಇದೆ, ಇದಕ್ಕೆ ನಾವು ಇದೇ ರೀತಿ ನಾವು ಸುಮ್ಮನೆ ಕೂತ್ರೆ ಮುಂದೆ ಭಾಳ ಕೆಟ್ಟ ಭವಿಷ್ಯ ಕೆಡ್ತದೆ ಅಂತೇಳಿ ಜನ ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಅದು ಯತ್ನಾಳ್ ಸಲುವಾಗಿ ಅಂತಲ್ಲ, ಎಲ್ಲ ಕಡೆ ಬರ್ತಾ ಇರೋದು. ಮಧು ಮದ್ದೂರಿನಲ್ಲಿ ಅಲ್ಲಿ ಬಿ ಜೆ ಪಿ ಇಲ್ಲ, ಸಂಘ ಇಲ್ಲ, ಹಿಂದುತ್ವ ಇಲ್ಲ. ಅಲ್ಲಿ ಇಪ್ಪತ್ತು ಮೂವತ್ತು ಸಾವಿರ ಜನ ಸೇರ್ತಾರಂದರೆ ಅದು ಸ್ಪಷ್ಟವಾದಂಥ ಸಂದೇಶ ಈ ರಾಜ್ಯದ ಯುವಕರು ಕೊಡ್ತಾ ಇದ್ದಾರೆ. ಏನಂದರೆ, ಇನ್ನು ನಾವು ಜಾತಿ ನೋಡಿ ಊಟ ಹಾಕೋದಿಲ್ಲ, ನಾವು ಹಿಂದುತ್ವ ರಾಷ್ಟ್ರ ಎರಡೂ ನಾವು ನಾವು ಸಹ ಒಂದು ಯಾವುದೋ ಕುಟುಂಬಕ್ಕೆ ಅಡಿಯಾಳಲ್ಲ ಅನ್ನೋಂಥದ್ದು ಭಾಳ ಮಂಡ್ಯದಲ್ಲಿ ರಾಜಕೀಯ ಬದಲಾವಣೆ ಅನ್ನುವಂಥದ್ದು ಭಾಳ ಒಂದು ಇಡೀ ಕರ್ನಾಟಕದ ಒಂದು ದಿಕ್ಸೂಚಿ ಇದ್ದಂಗೆ. ಈ ನಾವೆಲ್ಲ ಉತ್ತರ ಕರ್ನಾಟಕ ಸೀಮಿತ ಆಗಿದ್ವಿ. ಮೊನ್ನೆಯಿಂದ ಇವತ್ತು ನಮ್ಮ ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಅಲ್ಲೆಲ್ಲ ನಾವು ಹೋಗಿದ್ದೆ ಶ್ರೀರಂಗಪಟ್ಟಣಕ್ಕೆ. ಆ ಎಲ್ಲ ಕಡೆ ಹೋದಾಗ ರಸ್ತೆಯಲ್ಲಿ ನಾಲ್ಕೈದು ನೂರು ಸಾವಿರ ಜನ ನಿಂತು ಸ್ವಾಗತ ಮಾಡ್ತಿದ್ರು. ತುಮಕೂರಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಆಯಿತು, ಹೋಮ್ ಮಿನಿಸ್ಟರ್ ಇದ್ದಂಥ ಜಿಲ್ಲೆಯಲ್ಲಿ. ಮತ್ತೆ ಮುಂದೆ ಇನ್ನೂ ಅಲ್ಲಿ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೊಂದು ಏನು ಹನುಮಂತ ದೇವರ ಒಂದು ಧ್ವಜದ ಒಂದು ಗಲಾಟೆ ಆಗಿತ್ತು. ಅವರು ನಾಳೆ ಮುಂದಿನ ತಿಂಗಳು ಹತ್ತರಿಂದ ಹದಿನೈದು ತನಕ ಹನುಮನ ಧ್ವಜವನ್ನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೂ ಆಹ್ವಾನ ಮಾಡಿದ್ದಾರೆ. ಅಂದರೆ ಒಟ್ಟಾರೆ ಜನರಲ್ಲಿ ಹಿಂದುತ್ವ ಉಳಿದ್ರೇ ನಾವು ಯಾವಿದಂಥ ಅಭಿವೃದ್ಧಿ ನಮಗಾಗ್ತದೆ. ಯಾಕಂದರೆ ಅಭಿವೃದ್ಧಿ ಅವರು ಅದರ ಲಾಭ ಪಡಿತಾರೆ ಮುಂದಿನ ದಿವಸ ಅಂತ ಭಯ ಬಂದಿದೆ.
ಸರ್, ಈಗ ಇಷ್ಟೊಂದು ಎಲ್ಲ ವ್ಯವಸ್ಥೆ ನಡುವೆ ಒಂದೊಂದ್ಸರಿ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿರುವಂಥವ್ರು ಒಂದು ಆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಡಿ ಕೆ ಶಿವಕುಮಾರ್ ಸಹ ಹೇಳ್ತಾರೆ. ಹೆಂಗ್ ಸರ್ ಇದೆಲ್ಲ ಅಂತ ಹೇಳಿ?
ಸುಮ್ಮನೆ ಏನೋ ಅವನು ಒಂದು ರೀತಿ ವಿಧಾನಸಭೆಯಲ್ಲಿ ಒಂದು ರೀತಿ ಜೋಕ್ ಮಾಡ್ಲಿಕ್ಕೆ ಹೋದ.
ಯಾರು ಮಾತಾಡ್ಬಿಡ್ರಿ ಇಲ್ಲಿ.
ಅವನೇನು ಪ್ರಾಮಾಣಿಕವಾಗಿ ಸಂಘದ ಬಗ್ಗೆ, ಆ ರಾಷ್ಟ್ರ ಏನು ನಮ್ಮ ಸಂಘದ ಗೀತೆ ಇದೆ ಅದಕ್ಕೆ ಗೌರವ ಕೊಡ್ಬೇಕಂತಿಲ್ಲ. ಉದ್ದೇಶಪೂರ್ವಕವಾಗಿ ವ್ಯಂಗ್ಯವಾಗಿ ಅವನಿಗೆ ಕುಹಕ ಮಾಡೋದೊಂದು ನಮ್ಮ ಶಿವಕುಮಾರ್ ಅವ್ರಿಗೆ ಅದೊಂದು ಸ್ವಭಾವ ಇದೆ. ಅದು ಮಾಡ್ಲಿಕ್ಕೆ ಹೋದ ಅದೇ ಅವನಿಗೆ ಉಲ್ಟಾ ಬಿತ್ತು. ಯಾಕಂದರೆ ರಾಜಣ್ಣವ್ರನ್ನ ಬಲಿಪಶು ಮಾಡಿದ್ದೆ ಡಿ ಕೆ ಶಿವಕುಮಾರ್. ಭಾಳ ಜನರನ್ನ ಬಲಿಪಶು ಮಾಡುವಂಥದ್ದು ಡಿ ಕೆ ಶಿವಕುಮಾರ್ ಅವರು. ಎಲ್ಲ ವ್ಯಕ್ತಿಗತ ಜೀವನದ ಬಗ್ಗೆ ಇಂಥ ಕೆಟ್ಟ ಕೆಲಸ ಮಾಡುವಂಥವ್ರು ಒಂದೆರಡು ಕಂಪ್ನಿ ಅದು ಮೊದಲಿನಿಂದ ಹೇಳ್ತೇನೆ. ಅವರಿಂದ ಪಾಪ ರಾಜಣ್ಣ ಒಬ್ಬ ನೇರವಾಗಿ ಮಾತಾಡಿದ್ರು, ಅದು ಸುಳ್ಳೇನು ಇದ್ದಿದ್ದಿಲ್ಲ, ಸತ್ಯನೇ ಇತ್ತು. ಈಗ ಅದು ಸಮ್ ನಮಸ್ತೆ ಸದಾವತ್ಸಲೆ ಅನ್ನೋದೊಂದು ನೆಪ ಆಯಿತು ಅವರಿಗೆ, ಕಾಂಗ್ರೆಸ್ಸಿಗರಿಗೆ. ರಾಹುಲ್ ಗಾಂಧಿ ಕಡೆಯಿಂದ ಇದು ಮಾಡಿ ಅಪಮಾನ ಮಾಡಿ ಇವತ್ತು ಕ್ಷಮೆ ಬೇಡ್ಬಿಟ್ಟ. ಎಂದೂ ಕ್ಷಮೆ ಬಿಡುವಲ್ಲ ಡಿ ಕೆ ಶಿವಕುಮಾರ್, ಯಾರಿಗೂ ಬಗ್ಗುದಿಲ್ಲ ಅನ್ನೋಂಥದ್ದು ಕನಕಪುರ ಬಂಡೆ ಒಡೆದು ಹೋಗ್ಬಿಡ್ತು.
ಸರ್, ಈಗ ರಾಜ್ಯದೊಳಗಡೆ ನಾವು ಭ್ರಷ್ಟಾಚಾರ ತೊಲಗಿಸ್ತೀವಿ ಎಲ್ಲ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತಹ ಒಂದು ಕಾಂಗ್ರೆಸ್ ಸರ್ಕಾರ ಇವತ್ತು ವೀರೇಂದ್ರ ಪಪ್ಪಿಯವರು ಸಾಕಷ್ಟು ಹಣ ಮಾಡಿ ಕೋಟಿಗಟ್ಟಲೆ ಹಣ ಮಾಡಿ ಸಿಕ್ಕಾಕೊಂಡಿದ್ದಾರೆ ವಾಲ್ಮೀಕಿ ಹಗರಣದಲ್ಲಿ.
ಒಂದು ವೀರೇಂದ್ರ ಪಪ್ಪಿ ಒಂದು ವೀರೇಂದ್ರ ಪಪ್ಪಿ ಅಲ್ರಿ, ಇಡೀ ಸಚಿವ ಸಂಪುಟ ಭ್ರಷ್ಟಾಚಾರಕ್ಕೆ ಬಿಟ್ಟಾರೆ. ಯಾರಿಗೂ ನೋಡಿ ಮೊದಲೇದ್ದು ಗ್ಯಾರಂಟಿದಿಂದ ದುಡ್ಡಿಲ್ಲ, ಎಷ್ಟು ದುಡ್ಡಿದೆ ಅದನ್ನು ಲೂಟಿ ಮಾಡ್ತಾರೆ. ಈಗ ಬರೀ ವೀರೇಂದ್ರ ಪಪ್ಪಿ ಅಲ್ಲ, ನಾಲ್ಕೈದು ಶಾಸಕರು ಈಗ ಜೈಲಿನಲ್ಲಿದ್ದಾರೆ. ಕಾರವಾರ ಶೈಲಯಾರವರು ಅವರು ಜೈಲಿನಾಗ ಅದಾರೆ. ಆ ಕಡೆ ಪಪ್ಪಿ ಅಲ್ಲಿ ನಿನ್ನೆ ಒಂದು ಅನರ್ಹ ಆಗಿದ್ದಾರಲ್ಲ ಅವರು, ವಿನಯ್ ಕುಲಕರ್ಣಿ ಜೈಲಿನಲ್ಲಿದ್ದಾರೆ. ಅಂದರೆ ಕೆಟ್ಟ ದಿನಗಳು ಕಾಂಗ್ರೆಸ್ ಪ್ರಾರಂಭ ಆಗಿದೆ
ಸರ್, ರಾಜ್ಯದಲ್ಲಿ ಆಡಳಿತ ನಡೆಸ್ತಿರುವಂತಹ ಸರ್ಕಾರ ಪೊಲೀಸ್ನವರೇ ಸಹ ಮಾದಕ ವಸ್ತುಗಳಿಗೆ ಒಂದು ಸಹಕಾರ ನೀಡ್ತಿದ್ದಾರೆ ಅಂತೇಳಿ ಮೊನ್ನೆ ಒಂದು ಪ್ರಕರಣ ದಾಖಲಾಗಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ. ಮತ್ತು ಈ ದುಡ್ಡು ಹೆಂಗೆ ಮಾಡುವ? ಒಬ್ಬ ಪಿ ಎಸ್ ಐ ಆಗ್ಬೇಕಾದ್ರೆ ಇಷ್ಟು ಲಕ್ಷ, ಡಿ ಎಸ್ ಪಿ ಇಷ್ಟು ಲಕ್ಷ, ಒಂದು ಎಸ್ ಎಸ್ ಪಿ ಒಳ್ಳೆಯ ಜಿಲ್ಲೆಗೆ ಬೇಕಾದ್ರೆ ಇಷ್ಟು ಕೋಟಿ, ಬಿ ಡಿ ಎ ಕಮಿಷನರ್ ಆಗ್ಬೇಕಾದ್ರೆ ಇಷ್ಟು ಕೋಟಿ.